ಅದಕ್ಕೇನೆ ಗಮನ ಕೊಟ್ಟು ಕೇಳ್ತಾ ಇದ್ರೆ ಅದು ಜಾಸ್ತಿ ಆಗುತ್ತೆ. ಸೈಲೆಂಟ್ ರೂಮಲ್ಲಿದ್ರೆ ಬೇರೆ ಶಬ್ದ ಇರಲ್ಲ, ಸೈಲೆಂಟ್ ಅಲ್ಲಿದ್ರೆ ಆ ಶಬ್ದ ಇನ್ನೂ ಜಾಸ್ತಿ ಆಗುತ್ತೆ. ನೋವಿಲ್ಲ ಅಲ್ಲ ಇವಾಗ? ಶಬ್ದ ಮಾತ್ರ ಅಲ್ಲ? ರಕ್ತ ಬಂದಿತ್ತ ಅವಾಗ?
ಇವತ್ತು ನಮ್ಮ ಈಶ್ವರ ಮಲ್ಪೆಯವರ ನೇತೃತ್ವದಲ್ಲಿ ಇವತ್ತು ನಾವು 29ನೇ ಒಂದು ಕ್ಯಾಂಪನ್ನು ನಾವು ನಮ್ಮ ಆನೆಗುಡ್ಡೆ ವಿನಾಯಕನ ಸನ್ನಿಧಾನದಲ್ಲಿ ನಾವು ಮಾಡ್ತಾ ಇದ್ದೇವೆ. ಇದರ ಮುಖ್ಯ ಉದ್ದೇಶ ಏನಂದರೆ, ಈಗ ಸಮಾಜದಲ್ಲಿ ಸಮಾಜ ಸೇವೆ ಅನ್ನೋದು ಎಲ್ಲರೂ ಮಾಡುವಂಥದ್ದಿಲ್ಲ, ಕೆಲವರು ಮಾತ್ರ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಈಶ್ವರ ಮಲ್ಪೆ ಒಬ್ಬರು ನಿಮಗೆಲ್ಲರೂ ಚಿರಪರಿಚಿತರು. ಯಾಕಂದರೆ ನಮ್ಮ ಪಂಚೇಂದ್ರಿಯಗಳಲ್ಲಿ ನಮಗೆ ಕಣ್ಣು ಎಷ್ಟು ಮುಖ್ಯವೋ ಹಾಗೆ ಕಿವಿ ಕೂಡ ಒಂದು. ಈಗ ಸಮಾಜದಲ್ಲಿ ಕಣ್ಣಿನ ಶಿಬಿರಗಳು ಭಾಳ ನಡೀತಾ ಇದೆ. ಯಾಕಂದರೆ ಕಿವಿಗೆ ಸಂಬಂಧಪಟ್ಟ ಶಿಬಿರಗಳಾಗಿರ್ಬೋದು, ಪರೀಕ್ಷೆಗಳಾಗಿರ್ಬೋದು ನಡೀತಿರೋದು ಭಾಳ ವಿರಳ. ಇದನ್ನು ಗಮನಿಸಿದ ನಮ್ಮ ಈಶ್ವರ ಮಲ್ಪೆ ಅವರು, ಯಾಕಂದರೆ ತುಂಬ ಜನ ಈಗ ಧನ ಸಹಾಯ, ವೈದ್ಯಕೀಯ ಧನ ಸಹಾಯ ಕೇಳೋಕೆ ಬಂದಾಗ ಕಿವಿಯ ಮಿಷಿನ್ ಬಗ್ಗೆನೂ ಕೇಳಲಿಕ್ಕೆ ಬಂದಿದ್ದರು. ನಾವೊಂದು ಸಮಾಜದಲ್ಲಿ ನೋಡಿದಾಗ ಈಗ ಗೌರ್ಮೆಂಟಿಂದ ಬರುವಂಥ ಸೌಲಭ್ಯಗಳು ಭಾಳ ಕಡಿಮೆ. ಖಾಸಗಿಯಾಗಿ ಈಗ ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳಲ್ಲಿ ಕಿವಿಗೆ ಸಂಬಂಧಪಟ್ಟಿದ್ದ ಮಿಷಿನ್ಗಳು ಭಾಳ ದುಬಾರಿ, ಜನಸಾಮಾನ್ಯರಿಗೆ ಕೈ ಎಟುಕುವ ಬೆಲೆಯಲ್ಲಿ ಇಲ್ಲ. ಅದಕ್ಕೆ ಅವರು ನಮ್ಮ ತಂಡವಾಗಿ ನಾವು ಏನು ಮಾಡಿದ್ವಿ ಅಂದರೆ, ನಮ್ಮ ಡಾಕ್ಟರ್ ಅಂಕಿತ್ ಅವರನ್ನು ಸಂಪರ್ಕಿಸಿದಾಗ ಮಾಡೋಣ, ಯಾಕಂದರೆ ಇದೊಂದು ಒಳ್ಳೆ ಕಾರ್ಯಕ್ರಮ, ಯಾಕಂದರೆ ಸಮಾಜದಲ್ಲಿ ಕಿವಿಯ ಸಂಬಂಧಪಟ್ಟ ಎಂಥ ಶಿಬಿರಗಳು ನಡೀತಾ ಇಲ್ಲ ಅಂತ ಮಾಡಿಕೊಂಡಾಗ ಅವರ ದೇಣಿಗೆ ಮೊತ್ತದಲ್ಲಿ ಒಂದು ಭಾಗವನ್ನು ಅದಕ್ಕೆ ತೆಗೆದಿಟ್ಟು ಈಗ ಒಂದೊಂದು ಕ್ಯಾಂಪ್ನಲ್ಲಿ ನಾವು ಯಾರಿಗೆ ಕಿವಿಯ ಸಮಸ್ಯೆ ಇದೆ, ಅವರಿಗೆ ಮಿಷಿನ್ ಅವಶ್ಯಕತೆ ಇದೆ, ಒಂದು ಭಾಗವನ್ನು ಅವ್ರಿಗೆ ಕೊಡ್ತಾ ಇದ್ದೇವೆ. ಒಂದು ಸಹಾಯಧನ ಮೂಲಕವಾಗಿ ಅವರಿಗೆ ಒಂದು ತಗೊಳ್ಳಿಕ್ಕೆ ಒಂದು ಸಹಾಯವಾಗೋ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಮತ್ತೊಂದೇನೆಂದರೆ, ಈಗ ಕಿವಿ ಸಮಸ್ಯೆಯಿಂದ ಭಾಳ ಸಮಸ್ಯೆಗಳು ಬರ್ತಾ ಇದ್ದು, ಸೊ ಇದನ್ನು ಜನಸಾಮಾನ್ಯರಿಗೆ ಒಂದು ಅರಿವೇ, ಅಂದರೆ ಒಂದು ತಿಳುವಳಿಕೆ ಮಾಡುವಂಥ ಕಾರ್ಯ ಈ ಶಿಬಿರದಿಂದ ಆಗ್ತಾ ಇದೆ. ಮುಖ್ಯವಾಗಿ ನಮ್ಮ ಡಾಕ್ಟರ್ ಅಂಕಿತಾ ಅವರು, ಅವರ ಟೀಮ್ ಆಗಿರ್ಬೋದು, ಜನರಿಗೆ ಕಿವಿಯ ಮಿಷಿನ್ ಬಿಟ್ಟು ಮತ್ತೆ ಅದರಿಂದ ಆಗುವ ದುಷ್ಪರಿಣಾಮ ಬಗ್ಗೆ ಜನಗಳಿಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದಾರೆ. ಸೊ ಅದರಿಂದ ನಮಗೆ ಒಂದು ಜನಗಳಿಗೆ ಒಂದು ತಿಳುವಳಿಕೆ ನೀಡಿ ಅದರ ಬಗ್ಗೆ ಒಂದು ಮಾಹಿತಿ ಕೊಟ್ಟು ಮುಂದೆ ಏನು ಮಾಡಬೇಕು, ಅದರಿಂದ ಏನು ಸಮಸ್ಯೆ ಬರ್ತಾ ಇದೆ ಅಂತ ನಮಗೆ ಜನಗಳಿಗೆ ತಿಳಿಸೋಕ್ಕೆ ಅನುಕೂಲ. ಕ್ಯಾಂಪ್ ಬಗ್ಗೆ ಹೇಳಬೇಕಾಗತ್ತೆ. ಯಾಕಂದ್ರೆ ನಾನು ಆನೆಗುಡ್ಡೆ ಬಂದು ಒಂದ್ಸರಿ ವಿಚಾರಿಸಿದಾಗ ನಮ್ಮ ಧರ್ಮದರ್ಶಿಗಳು ಜಸ್ಟ್ ಫೋನ್ನಲ್ಲೇ ಸರ್ ಒಳ್ಳೆ ಕಾರ್ಯಕ್ರಮ, ಇಲ್ಲಿ ತನಕ ಯಾರೂ ಮಾಡಲಿಲ್ಲ, ಮಾಡೋಣ ಅಂತ ಒಂದು ತುಂಬ ಹೃದಯದಿಂದ ಹೇಳಿದರು. ಮತ್ತು ಪತ್ರಕರ್ತರ ಸಂಘದವರ ಅಧ್ಯಕ್ಷ ನಾಗರಾಜ್ ಅವರು ಕೂಡ ಸರ್ ನಾನು ಈಶ್ವರ ಮಲ್ಪೆ ಅವರ ಫ್ಯಾನ್ ಅಂತ ಹೇಳಿದರು. ನಂಗೆ ಖುಷಿ ಆಯಿತು. ಯಾಕಂದರೆ ಸರ್ ನೀವು ಒಂದು ಕಾರ್ಯ ಮಾಡ್ತಿದ್ರಿ, ನಮ್ಮದೊಂದು ಚಿಕ್ಕ ಕೊಡುಗೆ ಅಷ್ಟೇ, ನಿಮ್ಮ ಜೊತೆ ನಾವು ಬರ್ತೇವೆ, ಸೇರ್ತೇವೆ, ಜನಗಳಿಗೆ ಮಾಹಿತಿ ಕೊಡ್ತೇವೆ, ಯಾಕಂದರೆ ಒಳ್ಳೆ ಕಾರ್ಯಕ್ರಮ ಅಂತ ಹೇಳಿದರು. ಮತ್ತು ನಮ್ಮ ಗಣೇಶ್ವರ ಆಗಿರ್ಬೋದು, ಮತ್ತು ಪತ್ರಕರ್ತರ ಸಂಘದ ಎಲ್ಲ ಸದಸ್ಯರಾಗಿರ್ಬೋದು, ಈ ಕ್ಯಾಂಪಿಗೆ ಒಂದು ಒಳ್ಳೆ ರೀತಿ ಸಹಕಾರ ಕೊಟ್ಟಿದ್ದೀರಿ. ಸೊ ಈ ಕ್ಯಾಂಪ್ ಮೂಲಕ ಕಿವಿಯ ಸಮಸ್ಯೆ ಇರೋರು ಅವರಿಗೆ ಒಂದು ಅನುಕೂಲ ಆಗಲಿ, ಅವರ ಜೀವನ ಕ್ರಮ ಬೇರೆ ರೀತಿಯಲ್ಲಿ ಆಗಲಿ, ಸಮಾಜದಲ್ಲಿ ಅವರು ಒಬ್ಬರು ಒಂದು ವ್ಯಕ್ತಿಯಾಗಿ ಬಾಳಲಿ ಅಂತ ನಾನು ಆಶಿಸ್ತಾ ಒಂದೆರಡು ಮಾತನ್ನ ಮುಗಿಸ್ತೇನೆ.
ಎಲ್ಲರೂ ಒಟ್ಟಿಗೆ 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 ಬನ್ನಿ, ಒಟ್ಟಿಗೆ ಹೇಳಿ.
ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ.
ಮೊದಲು ಈಶ್ವರ ಮಲ್ಪೆ ಅವರ ತಂಡದವರು ಬಂದು ನಮ್ಮಲ್ಲಿ ಕೇಳಿದಾಗ ನಿಜವಾಗಿ ಒಂದು ಅದ್ಭುತವಾಗಿ ತೋರಿತು ನನಗೆ. ಯಾಕಂದರೆ ಕಣ್ಣು, ರಕ್ತ ಇದೆಲ್ಲ ವರ್ಷಂಪ್ರತಿ ನಮ್ಮಲ್ಲಿ ಆಗ್ತಾ ಇರ್ತದೆ. ಈ ಶ್ರವಣ ಚಿಕಿತ್ಸೆ ಅಂತ ಹೇಳೋದು ಭಾಳ ಅಪರೂಪದಲ್ಲಿ ಒಂದು ಕಾರ್ಯಕ್ರಮ ಆಗಿ ತೋರಿತು. ಅವರು ಅವರ ಒಂದು ಈಶ್ವರ ಮಲ್ಪೆಯವರ ಒಂದು ಆ ಜೀವನದ ಒಂದು ಕ್ರಮವೇ ಒಂದು ಬೇರೆ ರೀತಿಯಾಗಿ ತೋರು. ಯಾಕಂದರೆ ಯಾರೂ ಮಾಡದಿದ್ದರೆ ತಾನು ಮಾಡಿ ತೋರಿಸ್ಬೇಕಂತ, ಆ ಸಮಾಜ ಸೇವೆಯಲ್ಲಿ ಮಾಡಿ ತೋರಿಸ್ಬೇಕನ್ನೋದು ಏನು, ನಿಜವಾಗಿ ಆ ಫಲಾನುಭವಿಗೆ ನಿಜವಾದ ಆ ಫಲ ಎಲ್ಲಿ ಸಿಗಬೇಕು ಅಲ್ಲಿ ಆದಷ್ಟು ಬೇಗ ಸಿಗಬೇಕಂತ ಆ ಒಂದು ಅವರ ಒಂದು ಸಮಾಜ ಸೇವೆಯನ್ನೇ ನೋಡ್ಬೋದು. ಎಲ್ಲರೂ ಸೇವಾ ಹಿ ಪರಮೋ ಧರ್ಮ ಅಂತ ಎಲ್ಲರೂ ಪ್ರಪಂಚದಲ್ಲಿ ಸಮಾಜದಲ್ಲಿ ಸೇವೆ ಮಾಡ್ತಾ ಇರ್ತಾರೆ. ಆದರೆ ಈಶ್ವರ ಮಲ್ಪೆಯವರು ಹಾಗಲ್ಲ. ನಾಣ್ಣುಡಿ ಹೇಳೋದು ಏನಂದರೆ live and let to live ಅಂತ. ಇವರು ಹಾಗಲ್ಲ, ನಾನು ತನ್ನ ಬದುಕನ್ನು ಪಣವಾಗಿಟ್ಟು ಇನ್ನು ಸಮಾಜದ ಆ ಆರ್ತ ಜೀವಿಯನ್ನು ಮೊದಲು ಬದುಕಬೇಕನ್ನುವ ಒಂದು ಇವರ ಒಂದು ಛಲ. ಬೇರೆ ರೀತಿಯಲ್ಲಿ ಸಮಾಜದಲ್ಲಿ ತಮ್ಮ ಒಂದು ಅತ್ಯುತ್ತಮ ಕಾರ್ಯ ಸಾಧನೆಯಿಂದ ಒಂದೆರಡಲ್ಲ, ಇವತ್ತು ಈಗ ಹೇಳ್ತಾ ಇದ್ದಾರೆ, ಯಾವುದೋ ಒಂದು ದೇವಸ್ಥಾನದಲ್ಲಿ ಆ ಒಂದು ದೇವ ಸಾನ್ನಿಧ್ಯದ ಒಂದು ರೂಪ ಶಕ್ತಿ ಇನ್ನೂ ಅವರು ಗೊತ್ತಿಲ್ಲದೆ ನೀರಿನ ಆಳದಲ್ಲಿ ಹಾಕಿಬಿಟ್ಟಿದ್ದಾರೆ. ಅದನ್ನು ಈಗ ಹೋಗ್ತಾ ಇದ್ದೇನೆ. ಒಂದು ಸಣ್ಣ ಉದಾಹರಣೆಯನ್ನು ಹೇಳೋದು, ಅದು ಆ ಯಾವುದೇ ಇರಲಿ, ಅದು ಜೀವಿ ಇರಲಿ ಅಥವಾ ಒಂದು ಶಕ್ತಿ ಇರಲಿ, ಎಲ್ಲದರಲ್ಲಿಯೂ ಅವರು ತನ್ನ ಸೇವೆ ಇದರಲ್ಲಿ ಏನಾಗಬೇಕು ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ಅದೇ ರೀತಿ ಅವರ ಇನ್ನೂ ಹೆಚ್ಚಿನ ಒಂದು ಸಮಾಜಕ್ಕಾಗಿ ನಡೆಯುವ ಈ ಕಾರ್ಯ ಸಾಧನೆಯಲ್ಲಿ ದೇವರು ಉತ್ತರೋತ್ತರ ಶ್ರೇಯೋಭಿವೃದ್ಧಿ ಮಾಡಬೇಕು. ಇನ್ನೂ ಹೆಚ್ಚಿನ ಫಲದಿಂದ ಅವರ ಜೀವನದಲ್ಲಿ ಆಯುರ ಆರೋಗ್ಯ ಐಶ್ವರ್ಯದಿಂದ ಅವರ ಜೀವನ ಸುಮುಖವಾಗಿ ಸುಂದರವಾಗಿ ಮೂಡಿ ಬರಲಿ. ಅದೇ ರೀತಿ ಇನ್ನೂ ಹೆಚ್ಚಿನ ಒಂದು ಯೋಗ ಭಾಗ್ಯದ ಮೂಲಕ ಅವರ ಒಂದು ಸಾಧನೆ ಪ್ರಪಂಚದಾದ್ಯಂತ ವಿಸ್ತರಿಸಲಿ ಎಂದು ಹೇಳುತ್ತಾ, ಅದೇ ರೀತಿ ನಮ್ಮ ಪತ್ರಕರ್ತರು, ಯಾಕಂದರೆ ಪತ್ರಕರ್ತರು ಸಾಮಾನ್ಯ ಅವರ ಜೀವನವೇ ಒಂದು ಪಣವಾಗಿ ಇಟ್ಟು ಊರು ಊರು ತಿರುಗಿ ಅಲ್ಲಿ ನಾಲ್ಕು ವಿಧದಿಂದ ಸುದ್ದಿಯನ್ನೆಲ್ಲ ಸಂಗ್ರಹಿಸಿ ಸಮಾಜದ ಒಂದು ಹಿತದೃಷ್ಟಿಯಿಂದ ಅವರು ಇಡೀ ತಮ್ಮ ಜೀವನವನ್ನು ಕಳೀತಾ ಇದ್ದಾರೆ. ಅವರು ಇದರ ಒಟ್ಟಿಗೆ ಸೇರಿ ನಮ್ಮ ದೇವಸ್ಥಾನದಲ್ಲಿ ಬಂದದ್ದು ತುಂಬ ಹೆಮ್ಮೆಯಾಗಿ ತೋರ್ತಾ ಇದೆ. ಅದೇ ಅವರ ಒಂದು ಆ ಕಾರ್ಯನಿರತ ಪತ್ರಕರ್ತರ ಸಂಘವು ಇನ್ನೂ ಹೆಚ್ಚಿನ ಒಂದು ಸಾಧನೆ ಮಾಡಲಿ. ದೇವರು ಎಲ್ಲ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಅವರ ಈ ಸಂಘವು ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಕಾಣಲಿ. ಅದೇ ರೀತಿ ಆಗಮಿಸಿದಂಥ ಫಲಾನುಭವಿಗಳು ಇವರು ಕೊಡಮಾಡಿದ ಈ ಸೇವೆಯಿಂದ ಅವರೆಲ್ಲರ ಜೀವನ ಹಸನ್ಮುಖವಾಗಲಿ ಎಂದು ಹಾರೈಸುತ್ತಾ ಎರಡು ಮಾತುಗಳನ್ನು ಮುಗಿಸ್ತಾರೆ.
ನಿಮ್ಮ ಸಹಾಯ ಹಸ್ತ ಬೇಕು ನಮಗೆ ಅಂತೇಳಿ ಕೇಳಿದ್ರು. ಹೇಳಿ ಅಧ್ಯಕ್ಷರು ಕೂಡ ಒಪ್ಪಿಗೆ ಕೊಟ್ಟು ಧರ್ಮದರ್ಶಿಗಳು ಸುಂದರವಾದಂತಹ ಕಾರ್ಯಕ್ರಮದಲ್ಲಿ ನಿಯರೆಸ್ಟ್ ಈಗ 30 ಜನ ಫಲಾನುಭವಿಗಳು ನೋಂದಣಿಯನ್ನು ಮಾಡ್ಕೊಂಡಿದ್ದಾರೆ. ಇವತ್ತು ಬೆಳಿಗ್ಗೆ ಕೂಡ ನನಗೆ 3 ಕಾಲ್ ಬಂದಿದೆ. ಏನಾದ್ರು ಒಂದು ಮಾಡಿ ಕಾರ್ಯಕ್ರಮಕ್ಕೆ ನಮ್ಮ ಧರ್ಮದರ್ಶಿಗಳು ದೇವಸ್ಥಾನ ಉದ್ಘಾಟಕರಾಗಿ ಮತ್ತು ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಿ ಅಂತ ಎಲ್ಲ ಸಂಘಟನೆ ಆ ಥರ ಒಂದು ಸಮಾಜ ಸೇವೆ ತನ್ನ ಭಾಗವಾಗಿ ಇರ್ತಕ್ಕಂಥ ನಮ್ಮ ನೆಚ್ಚಿನ ಈಶ್ವರ್ ಮಲ್ಪೆಯವರು, ಇವರು ಕೂಡ ಸಮಾಜ ಸೇವೆ ಮತ್ತು ಅಥವಾ ವಕೀಲರ ಸಂಘದ ನೇತೃತ್ವದಲ್ಲಿ ಈಗಾಗಲೇ ಸಾಕಷ್ಟು ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮ
ಭಾಗ್ಯ ಸಿಗ್ತದೆ, ಯಶಸ್ಸಾಗಲಿ.
ಶ್ರೇಯೋಭಿವೃದ್ಧಿಯ ಇನ್ನು ಹೆಚ್ಚಿನ ಒಂದು ಕಾರ್ಯ ಸಾಧನೆಯಲ್ಲಿ ಯಶಸ್ವಿ ಆಗಬೇಕಂತ ದೇವರನ್ನು ಕೇಳ್ತಾರೆ. ಹಾಗೆ ಖಂಡಿತ ಇರಲಿ.
ಪಾದಕಮಲಕ್ಕೆ ನಮಸ್ಕರಿಸಿ. ಶ್ರೀ ಆನೆಗುಡ್ಡೆ ದೇವರ ಪಾದಕಮಲಕ್ಕೆ ನಮಸ್ಕರಿಸ್ತಾ ಇವತ್ತು ವೇದಿಕೆಯಲ್ಲಿ ನಮ್ಮ ಪೂಜ್ಯರಾದ ಇಲ್ಲಿನ ಧರ್ಮದರ್ಶಿಗಳ ಶ್ರವಣ ಯಂತ್ರ ಬಿಡುಗಡೆ ಅಂದರೆ ಯಾರಿಗೆ ಕಿವಿ ಕೇಳಿಸುವುದಿಲ್ಲ ಅವರಿಗೊಂದು ನಮ್ಮಿಂದಾದ ಈ ಲವ ಬಂಗೇರವರು ಮಾಡುವ ಹಾಗೂ ಇವತ್ತು ಪತ್ರಿಕಾ ಸಂಘದವರು ಒಟ್ಟಾಗಿ ಒಂದು ಮಾಡುವ ಒಂದು ಕಾರ್ಯಕ್ರಮಕ್ಕೆ ಶುಭವಾಗಲಿ ಅಂತ ನಾನು ಮೊದಲನಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಯಾಕೆಂದರೆ ಇವತ್ತು ನಾವು ಮಾಡುವ ಕೆಲಸ ಒಂದು ಚಿಕ್ಕದಾಗಿರ್ಬೋದು, ನಮ್ಮ ಜೊತೆಗೆ ಸೇರಿದ್ದು ಲವ ಬಂಗೇರ ಮತ್ತು ಡಾಕ್ಟ್ರು ಹಾಗೂ ಧರ್ಮದರ್ಶಿಗಳು ಹಾಗೂ ಪತ್ರಿಕಾ ಮಾಧ್ಯಮ. ಯಾಕೆಂದರೆ ಪತ್ರಿಕಾ ಮಾಧ್ಯಮ ಅಂದರೆ ಇವತ್ತು ನಾವೆಲ್ಲ ಒಂದು ಎಲೆಮೆರೆ ಕಾಯಿ ಥರ ಇದ್ದವರು ಇವತ್ತು ಈ ಮಟ್ಟಕ್ಕೆ ತರಬೇಕಾದ್ರೆ ಇದರಲ್ಲಿ ತುಂಬ ಸಹಕಾರ ಮತ್ತು ಪ್ರೋತ್ಸಾಹ ಮತ್ತು ಆಶೀರ್ವಾದ ಇದ್ದದ್ದು ಪತ್ರಿಕಾ ಮಾಧ್ಯಮದವರಿಂದ. ಯಾಕೆಂದ್ರೆ ನಾವು ಎಲೆಮರೆ ಕಾಯ್ತಾ ಇದ್ದೀವಿ. ಇವತ್ತು ಅವರಿಗೆ ಯಾವತ್ತಿದ್ರೂ ನಾನು ಋಣಿಯಾಗಿರ್ತೇನೆ. ಇವತ್ತು ಕಾರ್ಯಕ್ರಮಕ್ಕೆ ಬೆಂಬಲವಾಗಿ ಕೈ ಚಾಚಿದ ಇವರು ಯಾರಂದ್ರೆ ಪತ್ರಿಕೆ ಮಾಧ್ಯಮ. ಇವತ್ತು ನಮಗೆ ಇವತ್ತು ಒಂದು ಎಲ್ರಿಗೆ ಕಿವಿಯ ಒಂದು ತಪಾಸಣೆಗೆ ತುಂಬ ಸಹಕರಿಸಿದ್ದಾರೆ. ಲವ ಬಂಗೇರವರು ಒಂದು ಮಾತು ಹೇಳಿದ್ದಕ್ಕೆ ಖಂಡಿತವಾಗಿ ಎಲ್ಲರೂ ಬಂದಿದ್ದಾರೆ. ಯಾಕೆಂದರೆ ಇವತ್ತು ಯಾರಿಗೆ ಒಂದು ಕಿವಿಯ ಒಂದು ಸಮಸ್ಯೆ ಇದೆ, ನಮ್ಮಲ್ಲಿ ಆದ ಒಂದು ಸಹಾಯವನ್ನು ಖಂಡಿತವಾಗಿ ಮಾಡ್ತೇವೆ. ಅದೇ ರೀತಿ ನಮ್ಮ ಜೊತೆಗೆ ಇವತ್ತು ಲವ ಬಂಗೇರ ಹಾಗೂ ಡಾಕ್ಟರ್ ಆಗಿ ಧರ್ಮದರ್ಶಿಗಳು ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಆದಷ್ಟು ಎಲ್ಲರೂ ಸಹ ಒಂದು ಸಹಕರಿಸ್ಕೊಳ್ಳಿ ಅಂತ ಒಂದು ಪ್ರಯೋಜನ ಪಡ್ಕೊಳ್ಳಿ. ಆದಷ್ಟು ನಮ್ಮ ಕೈಯಲ್ಲಾದ ಕೆಲಸವನ್ನು ನಾವು ಖಂಡಿತವಾಗಿ ಮಾಡ್ತೇವೆ. ಇನ್ನಷ್ಟು ನಿಮ್ಮ ಎಲ್ಲ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಈ ಇವತ್ತು ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ರಿಗೂ ಸಹ ನಮಸ್ಕರಿಸ್ತೀನಿ. ಆದರೂ ಸಹ ನನ್ನ ಜೊತೆಗೆ ನನ್ನ ಟೀಮಿನವರು ಎಲ್ಲರೂ ಸಹ, ಟೀಮ್ ಈಶ್ವರ್ ಅಂತ ನಮ್ಮ ಟೀಮ್ ಇದೆ, ಅದರಿಂದ ನಮ್ಮ ಮೆಂಬರ್ಗಳೆಲ್ಲರೂ ಸಹ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರಿಗೆಲ್ಲರೂ ಸಹ ವಂದಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಒಂದು ಸರ್ತಿ ಹಿಂಗೆ ಕೂಡ ನರ್ವಸ್ ಆಗಿ.
ಹೆಸರು ಹೇಳಿ,
ರಾಧವ್ವ.
ಫೋನ್ ನಂಬರ್ ಹೇಳ್ತೀರಾ?
9480.
ಅದಲ್ಲ ಆಂಟಿ, ಇದರಿಂದ ಬರುತ್ತೆ. ಅದಲ್ಲ, ಮಾತಾಡೋದಲ್ಲ, ಇದರಿಂದ ಶಬ್ದ ಬರುತ್ತೆ. ಶಬ್ದ ಬಂದಾಗ ನಂಗೆ ಗೊತ್ತಾಗ್ಬೇಕು ನಿಮ್ಗೆ ಕೇಳಿತಂತ, ಆಯ್ತಾ? ಸೊ ಹೀಗೆ ಕೈ ಮೇಲೆ ಮಾಡಿ, ಕೆಳಗ್ ಮಾಡಿ, ಇಲ್ಲ ಅಂದ್ರೆ ಹೇಳಿ ಕೇಳ್ತಂತ ಹೇಳಿ.
ಹಾಂ, ಅದು ಇಡ್ತಾರಂತೆ, ಅದು ಇಡ್ತಾರಂತೆ ಈಗ.
ಬಾಕಿ ಮಾಡಿ. ಹಾ. ನಾನು ಇಲ್ಲ.